ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ಸನ್ಮಾನ್ಯ ಸಹಕಾರಿ ದುರೀಣರು ಅಂತಲೇ ಅವರು ನಮ್ಮ ತಾಲೂಕಿನಲ್ಲ ಇಡೀ ರಾಜ್ಯದ ಮಟ್ಟದ ಸಹಕಾರಿ ಅವರು ಜೋಡೆತ್ತು ಅಂದ್ಕೊಂಡಿದ್ವಿ ಅದ್ರ ಜೊತೆಗೆ ಇನ್ನೊಂದು ಕಳ್ಳೆತ್ತು ಸೇರ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ ನಾವು ಎರಡನೇ ಜೋಡೆತ್ತು ಅಂದ್ಕೊಂಡಿದ್ವಿ ಅದ್ರ ಜೊತೆಗೆ ನೆನ್ನೆ ಕಳ್ಳೆತ್ತು ಅಂತ ಅವರು ನನ್ನ ಪತ್ರಿಕಾಗೋಷ್ಠಿಯಲ್ಲಿ ಕೆಲವಾರು ವಿಚಾರಗಳನ್ನ ಜನತೆಗೆ ತಪ್ಪು ದಕ್ಷ ತಪ್ಪು ತಿಳಿ ಸಂದೇಶ ಕೊಡುವಂಥ ಒಂದು ವಿಚಾರವನ್ನು ನನ್ನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ಕೊಡ್ತಾರೆ ಸನ್ಮಾನ್ಯ ಸಿ ಎ ರಮೇಶ ಅಣ್ಣ ಎಸ್ ಆರ್ ಗೌಡರು ಅಭಿವೃದ್ಧಿಗಳೇನು ಎಸ್ ಆರ್ ಗೌಡರು ಮಾಡಿದಂಥ ಕಾರ್ಯಗಳೇನು ಎಸ್ ಆರ್ ಗೌಡರು ಚುನಾವಣೆ ಏನು ಅನ್ನೋದು ತಮ್ಮಗಾಲಿ ಮನವರಿಕೆ ಆಗಿತ್ತು ಅದಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ಸಹಕಾರಿ ಧುರೀಣರಾದಂಥ ಮೂರ್ತಿ ಸಾಹೇಬರು ಭಾಳ ಚವಿಯವರು ಭಾಳ ಏನು ರೋಸಾವೇಶವಾಗಿ ಮಾತಾಡ್ತಾರೆ ಸಹಕಾರಿ ರತ್ನ ಮಾತು ಆತ ಆತ ಹೇಳ್ತಾನೆ ಎಸ್ ಆರ್ ಗೌಡ್ ಕೊಡುಗೆ ಏನು ಎಸ್ ಆರ್ ಗೌಡ್ರದ್ದು ಏನು ಡೆವಲಪ್ಮೆಂಟು ಅಂತ ಅದನ್ನು ಡೆವಲಪ್ಮೆಂಟ್ ಏನೇನು ಮಾಡಿದ್ದಾರೆ ಅನ್ನೋದು ಹಲವಾರು ಕಾರ್ಯಕ್ರಮಗಳಲ್ಲಿ ತಾವು ಕೂಡ ಹೋಗಿ ಅದನ್ನು ನೋಡಿದರೆ ಮತ್ತು ತಮ್ಗಳ ಕೈಗೂ ಒಂದೊಂದು ಅವರವರ ಅಭಿವೃದ್ಧಿ ಕಾರ್ಯಗಳು ಏನು ಇಷ್ಟು ವರ್ಷದಲ್ಲಿ ಮಾಡಿದ್ದಾರೆ ಅನ್ನೋದನ್ನು ತಮ್ಗಳ ಕೈಗೂ ಒಂದು ಟಿಪ್ಪಣಿ ಕೊಟ್ಟಿದ್ವಿ ಅದ್ರ ಜೊತೆಯಲ್ಲಿ ಸನ್ಮಾನ್ಯ ಸಿ ಆರ್ ಉಮೇಶ್ ಅವರೇ ತಾವು ಹಾಲು ಒಕ್ಕೂಟದ ಅಧ್ಯಕ್ಷರಾಗಿದ್ರು ಮೂರು ಬಾರಿ ಅದರಲ್ಲಿ ಮೂರು ಬಾರಿಯೂ ಕೂಡ ತಾವು ಕಟ್ಟಡ ಕಟ್ಟ್ರಿ ಅಲ್ಲೊಂದು ಹಾಲು ಒಕ್ಕೂಟಕ್ಕೆ ನಿಮ್ಮ ಗ್ರಾಮದಲ್ಲಿ ಒಂದು ಕಟ್ಟಡ ಕಟ್ಟಿ ಅಂತ ಅನುದಾನ ಕೊಟ್ಟರೆ ನಿಮ್ಮ ಕೈಲಿ ಆ ಒಂದು ಅನುದಾನ ಬಳಸ್ಕೊಂಡು ಒಂದು ಬಿಲ್ಡಿಂಗ್ ಕಟ್ಟಕ್ಕೆ ಯೋಗ್ಯತೆ ಇಲ್ಲದವರು ಇಲ್ಲಿ ಬಂದು ಪ್ರೆಸ್ಪೆಕ್ಟ್ ಮಾಡ್ತಾರೆ ಮೂರು ಬಾರಿ ಹಾಕಿ ಮೂರು ಬಾರಿನೂ ಕ್ಯಾನ್ಸಲ್ ಆಗಿದೆ ಗಮನಿಸ್ಬೇಕು ನಮ್ಮ ತಾಲೂಕಿನ ಜನತೆ ಸುಮ್ಮ ಸುಮ್ಮನೆ ಇಲ್ಲಿ ಬಂದು ಕೂತ್ಕೊಂಡು ಏನೋ ಬಾ ನನಗೂ ಅವರೆಲ್ಲ ಉತ್ತಮ ಭಾಷಣಕಾರರು ಅವ್ರ ಮೂವರೂ ಭಾಷಣ ಮಾಡೋದ್ರೆ ಅದನ್ನ ಅದನ್ನೇನೋ ಮೈಕ್ ಕೊಟ್ಬಿಟ್ರೆ ಗಂಟು ಕಟ್ಟಲೇಬೇಕಾದ್ರೆ ಕೊಟ್ಬಿಡ್ತಾರೆ ಅದು ಅಳತೆ ಮೀರಿ ಯಾರೋ ವಿಚಾರನೇ ಇಲ್ದಂಗೆ ಕೊಟ್ಬಿಡ್ತಾರೆ ಹಾಗಾಗಿ ನಮ್ಮ ತಾಲೂಕಿನ ಜನತೆಗೆ ವಿಚಾರಗಳು ಅರ್ಥ ಆಗಬೇಕು ಸನ್ಮಾನ್ಯ ಉಮೇಶ್ ಅವ್ರಿಗೆ ಅವರ ಆರ್ ಇಂಡಿಯರಿಗೆ ಮೂರು ಬಾರಿ ಮೂರು ಬಾರಿ ಬಿಲ್ಡಿಂಗ್ ಕಟ್ಟೋದಕ್ಕೆ ಅನುದಾನ ಹಾಕಿ ಮೂರು ಬಾರಿನೂ ಕೂಡ ವಾಪಸ್ ತಗೊಂಡಿದೆ ಯಾಕೆಂತ ಕೇಳಿ ಕಟ್ಟಕ್ಕೆ ಹೋಗ್ತಾ ಇಲ್ಲ ಅಂತ ಇಂಥವರೆಲ್ಲ ಬಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ ಮತ್ತು ಡಿ ಸಿ ಸಿ ಬಗ್ಗೆ ಮನೆ ಚುನಾವಣೆ ಆಯಿತು ಚುನಾವಣೆ ಅಕ್ರಮನೋ ಸಕ್ರಮನೋ ಅದು ಆಮೇಲೆ ಒಂದು ಚುನಾವಣೆಗೆ ನಿಂತ ಅಭ್ಯರ್ಥಿ ಇವತ್ತೇನು ಗೆದ್ದಿದ್ದಾರೆ ರಾಜಣ್ಣ ಸಾಹೇಬರು ಸಹ ಇಲ್ದಲೇನೆ ಆತನ ಸೂಚಕ್ರೂ ಆ ಕರೆ ಯಾರೂ ಸಿಗಲ್ಲ ನಮ್ಮ ತಾಲೂಕಲ್ಲಿ ಎಲ್ಲರಿಗೂ ಗೊತ್ತಿರೋದೇ ಇವತ್ತೇನಾದ್ರೂ ಈ ನಾಲ್ಕು ಬಾರಿ ಆಯ್ಕೆ ಆಗಿದ್ದಾರೆ ಮರು ಆಯ್ಕೆ ಆಗಿದ್ದಾರೆ ಅಂದರೆ ಅದಕ್ಕೆ ಏನಾನ ಕಾರಣ ಇದ್ದರೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆದಂಥ ನಮ್ಮ ರಾಜಣ್ಣ ಸಾಹೇಬರು ಅವರ ಆಶೀರ್ವಾದ ಕೃಪಾಶೀರ್ವ ಆಶೀರ್ವಾದದಿಂದ ಬಿಟ್ಟರೆ ತಾಲೂಕಲ್ಲಿ ಅವ್ರಿಗೆ ಅವರು ವೈಯಕ್ತಿಕವಾಗಿ ನಿಂತ್ಕೊಂಡ್ರೆ ಈಗಲೂ ಹೇಳ್ತೀನಿ ರಾಜೀನಾಮೆ ಕೊಟ್ಟು ನಮ್ಮ ರಾಜಣ್ಣ ಸಾಹೇಬ್ರಿಗೆ ಮನವರಿಕೆ ಇದ್ದೀನಿ ಅವ್ರಿಗೆ ಇವ್ರನ್ನ ನಾಲ್ಕು ಬಾರಿ ಆಯ್ಕೆ ಮಾಡ್ಕೊಂಡಿದ್ರೆ ಅದು ಏನಕ್ಕೆ ಮಾಡ್ಕೊಂಡಿದ್ದೀರ ಅನ್ನೋದು ನನಗೆ ಗೊತ್ತಿಲ್ಲ ಒಂದೇ ಒಂದು ಹೊಸ ಶಾಖೆಗಳು ಮಾಡ್ಬೋದಾಯಿತು ರಾಜಣ್ಣ ಸಾಹೇಬ್ರು ಇಲ್ಲ ಅಂತಿರಲಿಲ್ಲ ಹೊಸ ಶಾಖೆಗಳನ್ನ ಒಂದು ಹೋಬಳಿವಾರ ಮಟ್ಟದಲ್ಲಿ ಡಿ ಸಿ ಸಿ ಬ್ಯಾಂಕ್ ಹೊಸ ಶಾಖೆಗಳನ್ನ ಮಾಡೋದಕ್ಕೆ ರಾಜಣ್ಣ ಸಾಹೇಬ್ರು ಅನುವು ಮಾಡಿಕೊಡೋರು ಇವ್ರಿಗೆ ಇಚ್ಛಾಶಕ್ತಿ ಇಲ್ಲ ತಾಲೂಕಿನ ಅಭಿವೃದ್ಧಿ ಆಗಲಿ ರೈತರ ಬಗ್ಗೆ ಆಗಲಿ ಯಾವುದೇ ಹಿತಾಸಕ್ತಿ ಇದ್ದಿದ್ರೆ ಇವರು ಶಾಖೆಗಳನ್ನ ಮಾಡೋರು ಅದೇ ರೀತಿ ನಾನು ಕೂಡ ಕೊಟ್ಟ ವಿ ಎಸ್ ಎಸ್ಸನ್ನ ಎರಡು ಬಾರಿ ಪ್ರೆಸಿಡೆಂಟ್ ಆಗಿ ಈಗ ಮೂರನೇ ಬಾರಿ ಆಗಿ ನನ್ನದೇ ಹೇಳಿದ್ರೆ ಹೇಳ್ಕೊತೀನಿ ಬೇರೆಯವ್ರ ಬೇಡ ಸಾಮಾನ್ಯ ರೈತರದು ಆಮೇಲೆ ನೋಡ್ಕೊಳ್ಳೋದು ನನಗೆ ನನ್ನ ಪಾಣಿ ಇಕ್ಕಂಡು ಒಂದು ಲೋನ್ ಕೊಡ್ಸಪ್ಪ ಪುಣ್ಯಾತ್ಮ ಅಂತಬಿಟ್ಟು ಇವ್ರಿಬ್ರನ್ನು ಕರೆದ್ರೆ ರಾಜಣ್ಣ ಸಾಹೇಬ್ರ ಮುಂದೆ ಕರ್ಕೊಂಡೋಗಿ ನನ್ನ ಕರ್ಕೊಂಡೋಗಿ ಒಂದು ಲೋನ್ ಅಂತ ಶಕ್ತಿ ಇವ್ರಿಗಿಲ್ಲ ಇನ್ನು ಸಾಮಾನ್ಯ ರೈತರಿಗೆ ಇವ್ರು ಏನು ಮಾಡಿದ್ರಿ ಈ ಮೂವತ್ತು ವರ್ಷಗಳ ಕಾಲ ಆಗಿದ್ರಲ್ಲಪ್ಪ ಪುಣ್ಯಾತ್ಮ ಇವ್ರು ಬೇರೆ ಅದನ್ನು ಬೇರೆ ಇಲ್ಲಿಂದ ಇನ್ನೊಬ್ರು ಎರಡು ಡೈರೆಕ್ಟರ್ ಶಿರಾಕಿ ಅಂತ ಹೇಳ್ಬಿಟ್ಟು ಇನ್ನಪ್ಪ ಪುಣ್ಯಾತ್ಮ ಅವರು ಮಾತಾಡಲಪ್ಪ ಜಿ ಎನ್ ಮೂರ್ತಿ ಅವ್ರನ್ನ ಅಫೆಕ್ಸ್ ಬ್ಯಾಂಕಿಂದ ಬೇರೆ ತಮ್ಮ ಇಲ್ಲಿ ಕುಂಡಿಸ್ತಾರೆ ಹಾಂ ನಾಮಿನಿ ಇವರಿಬ್ರು ಜೋಡೆತ್ಕಳು ಅದು ಯಾವ್ಯಾವ ಯಾವ್ಯಾವ ಕಾರ್ಯಗಳು ಮಾಡಿದರು ಒಂದನ ಒಂದು ಪಟ್ಟಿ ಕೊಟ್ಬಿಟ್ರೆ ರೈತರುಗಳಿಗೆ ನಾವೆಲ್ಲರೂ ಒಪ್ಕೊತೀವಿ ನನ್ನದೇ ಆಗಿಲ್ಲ ನಾನು ಈಗ ಹೇಳಿದ್ನಲ್ಲ ಎರಡು ಬಾರಿ ಅಧ್ಯಕ್ಷ ಆಗಿದ್ದೀನಿ ವಿ ಎಸ್ ಎಸ್ ಎನ್ ಈಗ ಆಗಿದ್ದೀನಿ ನನಗೇನೇನೇ ಒಂದು ಲೋನ್ ಕ ಕರ್ಕೊಂಡೋಗಿ ಕೊಡ್ಸೋ ಅಂಥ ವ್ಯವಸ್ಥೆ ಇರ್ತಾಯಿಲ್ಲ ಇವ್ರು ಲೋನ್ ಕೊಡ್ಸೋರೆ ಇಲ್ಲ ಅಂತ ಅಲ್ಲ ಯಾರಿಗೆ ಅವ್ರ ಸಂಬಂಧಿಕರಿಗೆ ಕೆಲಸ ಕೊಡ್ಸೋರೆ ಯಾರಿಗೆ ಅವ್ರ ಸಂಬಂಧಿಕರಿಗೆ ಬಿಟ್ಟರೆ ಸಾಮಾನ್ಯ ರೈತರಿಗೆ ಸಹಾಯಾಗ ಆಗೋಂಥ ಯಾವುದೇ ಒಂದು ಕಾರ್ಯಗಳನ್ನ ಇವರು ಯಾವತ್ತೂ ಮಾಡಿದ್ರು ಅದಕ್ಕಾಗಿ ರಾಜಣ್ಣ ಸಾಹೇಬ್ರಿಗೆ ಈಗಲೂ ಮನವಿ ಮಾಡ್ತೀನಿ ನಿಮ್ಮ ಸಹಕಾರ ಬಿಟ್ಟು ಇವತ್ತಿನ ದಿನ ರಾಜೀನಾಮೆ ಕೊಡಿಸ್ರಿ ನಿಮ್ಮ ಸಹಕಾರ ಇಲ್ದಲೆ ಬರೀ ಅಪ್ಲಿಕೇಶನ್ ಹಾಕ್ಲಿ ನಾನು ಅವತ್ತಿನ ದಿನ ನಾನು ಇನ್ನು ಮುಂದಕ್ಕೆ ನಾವು ಸಹಕಾರಿಗಳಾಗಿರೋದೇ ಇಲ್ಲ ಇನ್ನು ಯಾವುದೇ ಚುನಾವಣೆಗೆ ನಾನು ಸ್ಪರ್ಶೋದಿಲ್ಲ ಆಮೇಲಿಂದ ಇವರೇನು ಅಲಿಗೇಷನ್ ಮಾಡಿದ್ದಾರೆ ಅವರು ಡೈರೆಕ್ಟರ್ಶಿಪ್ಪನ್ನು ರಾಜೀನಾಮೆ ಕೊಡಿಸ್ತೀವಿ ಇಂಥ ಬೂಟಾಟಿಕೆ ಇಂಥ ಏನು ಪ್ರಸಂಗಗಳ್ನ ಇವರೆಲ್ಲ ತತ್ತವ್ರೆ ಇದನ್ನು ಬಿಡಬೇಕು ಶಿರಾಜ್ ಅಂತ ನೋಡ್ತಾ ಇದ್ದಾರೆ ಇವರನ್ನ ವೈಟ್ ಅಂತ ಹೇಳ್ತಾರೆ ತಾಲೂಕಲ್ಲಿ ಜನ ಏನೇಳ್ರಿ ವೈಟ್ ಕಾಲರ್ಸ್ ಅಂತ ವೈಟ್ ಕಾಲರ್ ಅಂದರೆ ಹೆಂಗೆ ಗೊತ್ತಾ ಜನಸಾಮಾನ್ಯರಿಗೆ ಸಿಗದಂಥವ್ರು ಇವರು ಯಾರು ಜನಸಾಮಾನ್ಯರಿಗೆ ಸಿಗೋಲ್ಲ ಇವ್ರಿಗೊಂದು ಕುರ್ಚಿ ಬೇಕು ಅದನ್ನು ರಾಜೇಂದ್ರ ಸಾಹೇಬರು ಕೊಡಿಸ್ತಾರೆ ಇವರೇನು ಜನಗಳಿಂದ ಆಯ್ಕೆ ಆಗಂತ ಯಾವುದೇ ಒಂದು ಲಕ್ಷಣಗಳು ಇವ್ರ ತೆಗೆ ಯಾವುದು ಇಲ್ಲ ಅದೇ ರೀತಿ ಎಲೆಕ್ಷನ್ ವರ್ಷ ಯಾವ್ದು ಇರುತ್ತೆ ಆ ವರ್ಷ ಮಾತ್ರ ಜಿ ಬಿ ಎಮ್ಗೆ ಶಿಸ್ತಾಗಿ ಬರ್ತಾರೆ ವರ್ಷ ಜಿ ಬಿ ಎಮ್ ಬಂದು ನನ್ನ ಸೊಸೈಟಿ ಏನು ನನ್ನ ಏನು ವ್ಯವಸ್ಥೆ ನನ್ನ ಸೊಸೈಟಿಯಲ್ಲಿ ಏನೇನಾಗಿದೆ ಕೇಳೋಂಥ ಪುಣ್ಯಾತ್ಮರು ಇಲ್ಲ ಯಾವತ್ತು ಎಲೆಕ್ಷನ್ ವರ್ಷ ಇರುತ್ತೆ ಆ ವರ್ಷ ಮಾತ್ರ ಜಿ ಬಿ ಬಂದು ಕೂತ್ಕ ಅದು ಬಿಟ್ಟರೆ ಇನ್ಯಾವ ವರ್ಷನೂ ಒಂದು ಜಿ ಬಿ ಎಮ್ ಎಲ್ಲು ಕಾಣಿಸ್ಕೊಳ್ಳಲ್ಲ ಇವ್ರಿಗೆ ಕುತ್ಕೊಳ್ಳೋಕೆ ಒಂದು ಜಾಗ ಬೇಕು ಅದಕ್ಕೆ ಮಾತ್ರ ಒಂದು ವ್ಯವಸ್ಥೆ ಮಾಡ್ಕಂಡ್ರು ಅವ್ರು ಮಾಡಿ ಮೇಲೆ ಒಂದು ಅವ್ರದ್ದು ಒಂದು ಎ ಸಿ ರೂಮ್ ಮಾಡ್ಕೊಂಡವ್ರು ಚೇಂಬರ್ ಹಾಂ ಅದೊಂದು ಚೇಂಬರ್ ಬೇಕು ಅಷ್ಟಕ್ಕೋಸ್ಕರನೇ ಇವ್ರಿಗೆ ಡೈರೆಕ್ಟ್ರಾಗೋದು ಇವರು ಜನಗಳಿಗಾಗಲಿ ರೈತರುಗಳ್ಗಾಗಲಿ ಯಾವುದೇ ರೀತಿ ಸಹಾಯ ಮಾಡೋ ಅಂಥ ಮನೋಭಾವ ಇವರಲ್ಲಿಲ್ಲ ಮೊನ್ನೆ ಪ್ರೆಸ್ ಮೀಟಲ್ಲಿ ರಾಜಣ್ಣ ಸಾಹೇಬ್ರ ಬಗ್ಗೆ ಮಾತಾಡಿದ್ರು ಅದ್ರ ಬಗ್ಗೆ ಬೇರೆ ವಿಚಾರ ಯಾವುದೂ ಮಾತಾಡೋದಕ್ಕೆ ಹೋಗೋದಿಲ್ಲ ಆದರೆ ನಮ್ಮ ತಾಲೂಕಿಂದ ಪ್ರತಿನಿಧಿ ಆಗ್ತಾರೆ ನಮ್ಮ ತಾಲೂಕಿನ ಶಾಸಕರು ಮತ್ತು ನಮ್ಮ ನೀರಾವರಿ ಅರಿಕಾರರು ಅಂತ ಏನು ಹೇಳ್ತೀವಿ ಹಾಂ ಅವ್ರ ಗರ್ಡಿಯಲ್ಲಿ ಬೆಳೆದಂಥವ್ರು ಅವ್ರ ಹೆಸರನ್ನು ಎಲ್ಲೂ ಪ್ರಸ್ತಾಪ ಮಾಡೋದಿಲ್ಲ ಯಾಕೆ ಅವರಿಂದ ಏನು ಡೈರೆಕ್ಟ್ರಾಗಿಲ್ವಾ ಹಾಂ ಅವರ ಮತಗಳು ಯಾವುವು ಬಿದ್ದಿಲ್ವಾ ಇವ್ರಿಗೆ ಚುನಾವಣೆಗೋ ಯಾವುದೋ ಸೈನ್ಗೋ ಯಾವುದೋ ಒಂದು ಆ ಟ್ರಾನ್ಸ್ಫರ್ಗೋ ಯಾವುದೋ ಒಂದು ಕಾಮಗಾರಿಗೋ ಮಾತ್ರ ಜಯಚಂದ್ರ ಸಾಹೇಬರು ಖಂಡಿತ ಜಯಚಂದ್ರ ಸಾಹೇಬ್ರ ಹೆಸರ ಹೆಸರಿನ ಪ್ರಸ್ತಾಪ ಮಾಡಲ್ಲ ಇವರು ನಾನು ಯಾಕೆ ಅಂತ ಹೇಳಿದ್ರೆ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ನಾನೊಬ್ಬ ಸಹಕಾರಿಯಾಗಿ ಮಾತಾಡ್ತಾ ಇದ್ದೀನಿ ಇವ್ರಿಗೆ ಆ ಟೈಮಲ್ಲಿ ಜ್ಞಾಪಕನೇ ಬರೋದಿಲ್ಲ ಜಯಚಂದ್ರ ಸಾಹೇಬ್ ಆಮೇಲಿಂದ ಉದ್ದುದ್ದ ಭಾಷಣ ಒಡೆಯಕ್ಕೆ ಬರ್ತಾರೆ ಅಲ್ಲಿ ಕೂತ್ಕೊಂಡಿಲ್ಲ ಹಾಗಾಗಿ ನಾವು ಇವತ್ತು ಹೇಳಕ್ಕೆ ಕೊಟ್ಟಿರೋದು ಇಷ್ಟೇ ಇವತ್ತು ಎಲ್ಲ ಸಹಕಾರಿಗಳಿಗೂ ಕೂಡ ಒಂದು ಮನವರಿಕೆ ಆಗಿದೆ ಇವರೇನು ಅಂತ ಇವರ ನಡವಳಿಕೆಗಳು ಏನು ಅಂತ ಎಲ್ಲ ಸಹಕಾರಿ ಬಂಧುಗಳಿಗೂ ಗೊತ್ತು ಇವರು ಯಾವತ್ತಾದ್ರೂ ಒಂದು ದಿನ ನೀವು ಕಂಡಂಗೆ ನಾವು ಕಂಡಂಗೆ ಎಲ್ಲಾದರೂ ಯಾರನ್ನೋ ಒಬ್ಬ ಸಾಮಾನ್ಯ ಜನನ ನಿಲ್ಲಿಸಿ ಮಾತಾಡ್ಸಿರೋ ಒಂದು ವ್ಯವಸ್ಥೆ ಎಲ್ಲನೂ ಇದ್ದರೆ ಯಾರನ್ನ ನೋಡಿದರೆ ಇಲ್ಲಿ ನಾನು ಮಾತಾಡಿದ ಇಷ್ಟೆಲ್ಲಾನು ತಪ್ಪುಗಳು ಅಂತ ನೀವು ತಿಳ್ಕೊಬೋದು ಯಾರಾದರೂ ಒಬ್ಬರಾದರೂ ಹೇಳ್ಬೇಕು ತಾನೆ ಸಹಕಾರಿ ಬಂಧುಗಳನ್ನ ಎಲ್ಲರೂ ನಿಲ್ಲಿಸಿ ಅವ್ರ ಕಷ್ಟ ಸುಖಗಳೇನು ಅವರ ಬೇರೆ ವಿಚಾರಗಳು ಏನು ಅನ್ನೋದನ್ನು ಎಲ್ಲಾದರೂ ಒಂದತ್ರ ಅವರು ಪ್ರಸ್ತಾಪ ಮಾಡಿದರೆ ಇಲ್ಲ ಅವ್ರನ್ನ ಕರ್ಕೊಂಡೋಗಿ ಏಳ್ಸಿದ್ರೆ ಅವಾಗ ಅವರು ಉತ್ತಮ ಸಹಕಾರಿಗಳು ಅಂತ ಹೇಳ್ಬೋದು ಯಾವುದೂ ಇಲ್ಲ ಆ ಥರದ್ದು ಅದೇ ರೀತಿ ಎಸ್ ಆರ್ ಗೌಡ್ರು ಮಾಡಿದಂಥ ಕಾರ್ಯಗಳು ನಾನು ವೈಯಕ್ತಿಕವಾಗಿ ಬರೀ ಎಸ್ ಆರ್ ಗೌಡ್ರು ಅಂತ ಹೇಳೋದು ಅವ್ರು ಇಲ್ಲ ಅವ್ರ ಇಲಾಖೆಗೆ ಬಂದಂಥ ಕಾರ್ಯಗಳಲ್ಲಿ ಇವತ್ತು ಎಷ್ಟು ಸೊಸೈಟಿಗಳಿಗೆ ಬಿಲ್ಡಿಂಗ್ಗಳಾಗಿದೆ ತುಮೂಲಿಂದ ಮತ್ತು ಕೆ ಎಮ್ ಎಫಿಂದ ಎರಡರಿಂದ ಅನುದಾನ ಕೊಟ್ಟು ಇವತ್ತು ಎಂಥೆಂಥ ಬಿಲ್ಡಿಂಗ್ಗಳಾಗಿದ್ದಾವೆ ಅನ್ನೋದು ಇಡೀ ತಾಲೂಕಲ್ಲಿ ಮತ್ತು ರಾಸುಗಳು ಸತ್ತಂಥ ರಾಸುಗಳಿಗೆ ದಿನ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ರೈತರುಗಳಿಗೆ ಇವತ್ತಿನ ದಿನ ಪರಿಹಾರ ಯಾಕೆ ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಇವತ್ತಿನ ದಿನ ಒಂದೊಂದು ಹಸುವನ್ನ ಕೊಂಡ್ಕೊಂಡು ಬಂದಿರ್ತಾರೆ ಇವತ್ತಿನ ದಿನ ಆ ಹಸುಗಳು ಯಾವುದೋ ಒಂದು ಕಾಯಿಲೆಯಿಂದನೋ ಇನ್ನೊಂದು ದಿನ ಮತ್ತೊಂದು ದಿನದೋ ತೀರೋಗ್ತೈತೆ ಆ ಅವ್ರಿಗೆ ರೈತರುಗಳಿಗೆ ಅನುಕೂಲ ಆಗೋವಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತಿನ ದಿನ ಐವತ್ತರಿಂದ ಅರವತ್ತು ಸಾವಿರ ಪರಿಹಾರ ಕೊಡ್ತಾ ಕೊಡ್ತಾಯಿದೆ ಅದೇ ರೀತಿ ವಿದ್ಯಾರ್ಥಿಗಳಿಗೆ ಇವತ್ತು ಹೆಣ್ಮಕ್ಳುಗಳಿಗೆ ಹಾಸ್ಟ್ಲ್ಗಳನ್ನ ತೆಗೆದಿದ್ದಾರೆ ಆ ಹಾಸ್ಟ್ಲಲ್ಲಿ ದಿನ ನನ್ನೂರಲ್ಲೇ ನಾನು ಬೇರೆ ತಾಲೂಕಿನ ತುಂಬ ಜಾಸ್ತಿ ಹೇಳೋದಕ್ಕೂ ಅಲ್ಲ ನನ್ನೂರಲ್ಲೇ ಎಷ್ಟೋ ಹೆಣ್ಮಕ್ಳುಗಳು ಇವತ್ತಿನ ದಿನ ಹಾಸ್ಟ್ಲಲ್ಲಿ ಓದಿ ಉತ್ತಮ ವ್ಯಾಸಂಗಕ್ಕೆ ಹೋಗಿ ಒಳ್ಳೊಳ್ಳೆ ಜಾಬಲ್ಲೇ ಇದ್ದಾರೆ ಅದಕ್ಕೆಲ್ಲ ಕಾರಣ ಬಡವ್ರ ಮಕ್ಕಳವರು ಅದಕ್ಕೆಲ್ಲ ಕಾರಣ ಇವತ್ತಿನ ದಿನ ಎಸ್ ಆರ್ ಗೌಡರು ಕೊಡಿಸ್ತಂಥ ಇವತ್ತಿನ ದಿನ ಹಾಸ್ಟ್ಲುಗಳಿರ್ಬೋದು ಇನ್ನೊಂದು ಇರ್ಬೋದು ಮತ್ತೊಂದು ಮತ್ತು ಬಡ ಮಕ್ಕಳು ಓದೋದಕ್ಕೆ ಇವತ್ತು ವಿದ್ಯಾರ್ಥಿ ವೇತನ ಪ್ರತಿ ವರ್ಷವೂ ಕೂಡ ಮಕ್ಕಳುಗಳಿಗೆ ಅತಿ ಹೆಚ್ಚು ಅಂಕ ತಂಡದ್ದು ವಿದ್ಯಾರ್ಥಿನ ವೇತನ ಕೊಟ್ಕೊಂಬರ್ತಾರೆ ಇವೆಲ್ಲ ಕೊಡುಗೆಗಳಲ್ವಾ ಇವ್ರದ್ದು ಯಾವ್ದನ ಓಲಿ ಬೇಡ ಇಂಥದ್ದು ಯಾವ್ದನ ಒಂದು ಒಳ್ಳೆಯದು ಇಂಥದ್ದು ಯಾವ್ದನ ಒಂದು ಯಾವ್ದನ ಮಾಡಿದರೆ ಇವ್ರು ಕೂತ್ಕೊಂಡು ಮೀಟ್ ಮಾಡಿ ಒಂದು ನಾನು ಕೇಳ್ತಿರೋದು ನಂದು ಇಂಥದ್ದು ಒಂದು ಮಾಡಿದೀನಪ್ಪ ಅಂತ ಪುಣ್ಯಾತ್ಮರು ತಾಲೂಕಿಗೆ ಇಂಥದ್ದೊಂದು ನನ್ನೊಂದು ಕೊಡುಗೆ ಐತೆ ನಾನು ಮಾಡಿದ್ದೀವಿ ಅಂತ ಇವ್ರೇನ ಹೇಳಿದ್ರೆ ರಾಜಣ್ಣ ಸಾಹೇಬ್ರ ಹೆಸರು ಹೇಳ್ಬೇಕು ಬಿಟ್ರೆ ಇವ್ರ ಹೆಸರು ಹೇಳ್ಕೊಂಡು ಮಾಡೋ ಅಂತ ಗು ಗುಣಗಳು ಯಾವುದು ಒಂದೇ ಒಂದು ಕಾರ್ಯಗಳು ನಮ್ಮ ತಾಲೂಕಲ್ಲಿ ಮಾಡೇ ಇಲ್ಲ ಅವ್ರ ಹೆಸರು ಹೇಳ್ಬೇಕು ಯಾರ್ದು ರಾಜಣ್ಣ ಸಾಹೇಬ್ ಅಷ್ಟು ಬಿಟ್ಟರೆ ಇವ್ರ ಹೆಸರು ಮೇಲೆ ಬೆಳಗ್ಗೆ ನಿಂತ್ಕೊಂಡ್ರೆ ಇವ್ರಿಗೆ ಸೂಚಕರು ಸಿಗಲ್ಲ ಆಗಲೇ ಹೇಳಿದೆ ನಾನು ಇವತ್ತು ರಾಜಣ್ಣ ಸಾಹೇಬ್ರಿಗೆ ಮನ ಮನವಿ ಮಾಡ್ತೀನಿ ನಾನು ಈ ಪ್ರೆಸ್ ಮೀಟ್ ಮುಖಾಂತರ ನೀವು ಸಾಮಾನ್ಯ ಒಬ್ಬ ನಿಮ್ಮ ಹತ್ರ ಇರೋಂಥ ಒಬ್ಬ ಕಾರ್ಯಕರ್ತನ್ನೇ ನಿರ್ದೇಶಕನಾಗಿ ಮಾಡ್ಕೊಳ್ಳಿ ಇವರು ಹೈಟೆಕ್ಕು ಇವರು ಜನಸಾಮಾನ್ಯಕ್ಕೆ ಸಿಗಾರಲ್ಲ ಇವರು ಪುಣ್ಯಾತ್ಮರು ಇಂಥವ್ರನ್ನ ರಿಸೈನ್ ಮಾಡಿಸಿ ನಾನಾರು ಮನವಿ ಮಾಡ್ತೀನಿ ತಮ್ಮಲ್ಲಿ ಸಾಮಾನ್ಯ ಒಬ್ಬ ಸಾಮಾನ್ಯರ ಸಾಮಾನ್ಯ ಒಬ್ಬನ್ನ ನೀವು ನಿರ್ದೇಶಕನಾಗಿ ಮಾಡ್ಕೊಳ್ಳಿ ನಾವೆಲ್ಲ ತಾಲೂಕಿನ ಜನ ಖುಷಿ ಪಡ್ತೀವಿ ಅದನ್ನು ಬಿಟ್ಟು ಇಂಥವ್ರನ್ನ ದಯಮಾಡಿ ಬೇಕಾದರೆ ನೀವು ಇನ್ನೊಂದು ಸಾರಿ ಯಾರನ್ನಾದರೂ ತಾಲೂಕಲ್ಲಿ ವಿಚಾರ ಮಾಡಿ ಇವ್ರ ಬಗ್ಗೆ ಏನು ಎತ್ತ ಅಂತ ವಿಚಾರ ಮಾಡೆ ನಾನು ಹೇಳಿದ್ದಾದ ಮೇಲೆ ನೀವು ತೀರ್ಮಾನ ತಗೊಳ್ಳಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಈ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸಹಕಾರಿಗಳಿಗೂ ತಾಲೂಕಿನ ಎಲ್ಲ ಪಕ್ಷದ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರಬೇಕು ಅಂತ ಅಂದ್ರೆ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ